ಬಾಳೆಕಾಯಿಯನ್ನು ನೀವು ಅದನ್ನೇ ಸಂಸ್ಕರಣೆ ಮಾಡಿ ಹುಡಿ ಮಾಡಿ ಹುಡಿನೂ ಕಳಿಸ್ತೀರಿ. ಆಮೇಲೆ ಜೊತೆಗೆ ಆ ಹುಡಿಯಲ್ಲಿ ಒಂದಿಷ್ಟು ಪ್ರಾಡಕ್ಟ್ಸ್ಗಳನ್ನು ಮಾಡ್ತೀರಿ. ಅದ್ಭುತ. ಹ್ಞೂ ಹ್ಞೂ ಹ್ಞೂ
ರೈತರಿಂದನೇ ಕಲೆಕ್ಟ್ ಮಾಡ್ತೇವೆ, ಮಾರ್ಕೆಟಿಂದ ತಗೊಳ್ಳೋದಿಲ್ಲ. ರೈತರ ಪ್ಲಾಂಟೇಶನಿಂದನೇ ಬಾಳೆಕಾಯಿನ ಖರೀದಿ ಮಾಡ್ತೇವೆ. ಯಾಕೆಂದರೆ ಮೀಡಿಯೇಟರ್ಸಿಗೆ ಹೋಗೋ ಲಾಭ ನಮ್ಮ ರೈತರಿಗೆ ಹೋಗಲಿ ಅನ್ನುವಂಥ.
ಹ್ಞೂ ಕರೆಕ್ಟ್.
ಆ್ಯಕ್ಚುಲಿ ಬಾಳೆಕಾಯಿಯನ್ನು ನಾವು ತಂದು ಅದನ್ನು ಕ್ಲೀನಾಗಿ ತೊಳೆದು ಅದನ್ನು ಪೀಲಿಂಗ್ ಅಂದರೆ ಸಿಪ್ಪೆಗಳನ್ನೆಲ್ಲ ತೆಗೆದು, ಸೊ ಅದನ್ನು ಬಾಳೆಕಾಯಿ ಚಿಪ್ಸನ್ನು ನಾವು ಈಗ ಫ್ಯಾಕ್ಟ್ರಿ ಸಿಸ್ಟಮಲ್ಲಿ ಮಾಡೋದಿಲ್ಲ, ಮನೆಯಲ್ಲಿ ನಾವು ಹೇಗೆ ಮಾಡ್ತೇವೋ ಅದೇ ರೀತಿ.
ಹ್ಞೂ ಹ್ಞೂ ಅದೇ ಥರ.
ಅಂದರೆ ನನ್ನ ಮಕ್ಕಳೇನು ತಿಂತಾರೋ ಅದನ್ನೇ ನಾನು ಸಮಾಜಕ್ಕೆ ಕೊಡಬೇಕು, ಅದೊಂದೇ ಉದ್ದೇಶ.
ಹೌದು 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 ಹೌದು. ಈ ಬಾಳೆಕಾಯಿಯನ್ನು ಬೆಳೆದು ತುಂಬ ಜನ ನಾವು ರೈತರನ್ನ ನೋಡಿದ್ದೀವಿ. ತುಂಬ ಜನ ಅದರಿಂದ ಏನೂ ಉಪಯೋಗ ಇಲ್ಲ, ಮಂಗಗಳು ತಿನ್ಕೊಂಡು ಹೋಗ್ತವೆ ಅಥವಾ ಅದನ್ನೆಲ್ಲಾದರೂ ಬಿಸಾಕ್ಬಿಡ್ಬೇಕಂತಿದ್ದೀವಿ, ಈ ಥರ ಮಾತಾಡ್ತಾರೆ. ಅದನ್ನು ಮೌಲ್ಯವರ್ಧನೆ ಮಾಡಿ ಅದನ್ನೊಂದು ಒಳ್ಳೆ ಪ್ರೈಸ್ಗೆ ಮಾರಬಹುದು ಅನ್ನೋದನ್ನು ನಾನು ಇವತ್ತು ತಿಳ್ಕೊಂಡೆ. ನಮಸ್ಕಾರ ಮಮತಾ ಅವರೇ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ. ನಮಸ್ಕಾರ.
ನೀವು ಯಾವ ಊರಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ. ಈ
ಹಾಂ, ನಾನು ಮಮತಾ ಭಟ್ ಅಂತ. ನಮ್ಮದು uttara kannada ಜಿಲ್ಲೆ ಸಿದ್ದಾಪುರ ತಾಲೂಕಿನ ಶಮೆಮನೆ ಅನ್ನುವಂಥ ಗ್ರಾಮದಲ್ಲಿ ನಮ್ಮದು ವಾಸ್ತವ್ಯ. ಮನೆಯಲ್ಲಿ ನಾವು ಕಳೆದ ಒಂದು 12-13 ವರ್ಷದಿಂದ ಒಂದು ಗೃಹ ಉದ್ಯಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ
ಇದಕ್ಕೆ ನಮ್ಮ ಮನೆಯವರು ಒಡಗೂಡಿ ನಾವೆಲ್ಲರೂ ಸೇರಿ ಹಳ್ಳಿಯ ಅಕ್ಕಪಕ್ಕದ ಮನೆ, ನಮ್ಮ ಅಕ್ಕಪಕ್ಕದ ಮನೆ ಹೆಂಗಸರು ನಾವೆಲ್ಲ ಸೇರಿ ಒಂದು ನಂದು ಒಂದು Deeksha Food Products ಅನ್ನೋ ಒಂದು ಪ್ರಾಪ್ರೇಟರ್ಶಿಪ್ಪಲ್ಲಿ ನಾವೊಂದು ಗೃಹ ಉದ್ಯಮವನ್ನು ನಡೆಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಮುಖ್ಯವಾಗಿ ಹಲಸು ಮತ್ತು ಬಾಳೆಯ ಮೌಲ್ಯವರ್ಧನೆ ನಮ್ಮದು.
ಹ್ಞೂ
ಯಾಕೆಂದರೆ ನಾವು ಬೇರೆ ಕಡೆಯಿಂದ ರಾ ಮಟೀರಿಯಲ್ನ ತಂದು ಇಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡಿ ಕಳಿಸೋದಕ್ಕಿಂತ ಇಲ್ಲಿಯ ಸ್ಥಳೀಯ ರೈತರಿಗೆ ಅನುಕೂಲ ಆಗಬೇಕು ಹೇಳುವಂತಹ ದೃಷ್ಟಿಯಿಂದ ನಾವು ಈ ಬಾಳೆ ಮತ್ತು ಹಲಸಿನ ಮೌಲ್ಯವರ್ಧನೆಯನ್ನು ಕೈಗೆತ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಮಗೆ ತುಂಬ ಹಿಂದ್ಗಡೆಯಿಂದ ಸಪೋರ್ಟಿವ್ ಆಗಿ ಉತ್ಸಾಹ ಅಥವಾ ಯಾವುದೇ ರೀತಿಯ ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಇದಕ್ಕೆಲ್ಲ ನಮ್ಮದೇ ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿ ಮೊದಲಿಂದನೂ ಸಪೋರ್ಟ್ ಮಾಡ್ತಾ ಇದೆ.
ಹ್ಞೂ
ಇವಾಗ ಕಳೆದ ಒಂದು 2 ವರ್ಷದಿಂದ ನೆಲೆಸಿರಿ ಅನ್ನುವಂತಹ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿ ವತಿಯಿಂದ ನಮ್ಮಲ್ಲಿ ಒಂದು ಯೂನಿಟನ್ನು ಅವರು ನಮ್ಮ Deeksha Food Products ಜೊತೆ ಕೊಲಾಬ್ರೇಷನ್ನಲ್ಲಿ ನಡೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರಿ.
ಮುಖ್ಯವಾಗಿ ಬಾಳೆ ನಾವು ಈಗಾಗಲೇ ಕರೋನಾ ಟೈಮಲ್ಲಿ ಕೇಳಿರ್ಬೋದು, ನಾವು ಎಲ್ಲಿ ಕಂಡ್ರಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆಯಿಂದ ಸಮಸ್ಯೆ ಆಗಿ ಕಂಡಲ್ಲಿ 1 ರೂಪಾಯಿ 2 ರೂಪಾಯಿ ಅಂತ ರೈತರು ಕೊಟ್ಟು ಬೇಡ ಹೆಚ್ಚಾಗಿ ರಸ್ತೆ ಬೀದಿ ಬದಿಗಳಲ್ಲೆಲ್ಲ ಹುತ್ತಾಕಿರುವಂಥದ್ದನ್ನು ನಾವು ರಿಪೋರ್ಟನ್ನು ನೋಡ್ತಾ ಇರ್ತೀವಿ.
ಹ್ಞೂ ಹೌದು. ಹ್ಞೂ
ಆ ಒಂದು ವೇಳೆಯಲ್ಲಿ ನಾವು ಬಾಳೆಕಾಯಿ ಪೌಡ್ರನ್ನು, ಯಾಕೆಂದರೆ ವ್ಯಾಲ್ಯೂ ಅಡಿಷನ್ ಮಾಡಿ ಪ್ರೊಸೆಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಅವಕಾಶ ಬಾಳೆಕಾಯಿ ಪೌಡ್ರಿಂದ ಇರುವಂಥದ್ದು, ಹಪ್ಪಳದಿಂದ ಇರುವಂಥದ್ದು, ಚಿಪ್ಸಿಂದ ಇರುವಂಥದ್ದು.
ಹೌದು ಹೌದು.
ಆಗ ನಾವು ಈ ಪ್ರಾಡಕ್ಟನ್ನು ಬಾಕಾಹು ಅಂತ ಏನು ಒಂದು ಮೋದಿಯವರ ಮನ್ ಕಿ ಬಾತಲ್ಲಿ ಸ್ಟಾರ್ಟ್ ಆಯಿತು, ಆವಾಗಿಂದ ನಾವು ಬಾಕಾಹುವನ್ನು ಪ್ರೊಡಕ್ಷನನ್ನು ಮಾಡ್ತಾ ಇದ್ದೇವೆ.
ಹ್ಞೂ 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 ಬಾಳೆಕಾಯಿ ಹುಡಿ ಅಂತ.
ಬಾಳೆಕಾಯಿ ಹುಡಿ ಅದನ್ನು ಅದು ಸಿಂಪಲ್ ಪ್ರೊಸೆಸ್ಸು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಬಾಳೆಕಾಯಿಯನ್ನು ನಾವು ತಂದು ಅದನ್ನು ಕ್ಲೀನಾಗಿ ತೊಳೆದು ಅದನ್ನು ಪೀಲಿಂಗ್ ಅಂದರೆ ಸಿಪ್ಪೆಗಳನ್ನೆಲ್ಲ ತೆಗೆದು ಅದನ್ನು ಶುದ್ಧ ನೀರಲ್ಲಿ ಒಂದೆರಡು ಸಲ ಕ್ಲೀನ್ ಮಾಡಿ ಅದಕ್ಕೆ ನಾವು ಏನೊಂದು ಬೇಕಿದ್ದರೆ ನಾವು ತುಂಬ ಕಪ್ಪಗಾಗತ್ತೆ ಅನ್ನುವಂಥ ಹಂತದಲ್ಲಿ ಸಿಟ್ರಿಕ್ ಆ್ಯಸಿಡ್ಡು ಅಥವಾ KMF ಅಂತ ಬರುತ್ತೆ, ಅದನ್ನೆಲ್ಲ ಹಾಕಿ ಕ್ಲೀನ್ ಮಾಡಿ ಮತ್ತೆ ಶುದ್ಧ ನೀರಲ್ಲಿ ತೊಳೆದು ಅದನ್ನು ಸ್ಲೈಸ್ ಮಾಡಿ ಡ್ರೈ ಮಾಡ್ತೇವೆ.
ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ
ಅದನ್ನು ತುಂಬ ಚೆನ್ನಾಗಿ ಒಂದು 5-6 ಬಿಸಿಲಲ್ಲಿ ಡ್ರೈ ಮಾಡಿ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಆರ್ಡ್ರ್ ಬರುತ್ತೋ ನಾವು ಅದನ್ನು ಪೌಡ್ರ್ ಮಾಡಿ ಕಳಿಸ್ತೇವೆ, ಪ್ರೊಸೆಸ್ ಮಾಡಿ ಕಳಿಸ್ತೇವೆ.
ಹ್ಞೂ ಪ್ರೊಸೆಸ್ ಮಾಡಿ ಕಳಿಸ್ತೀರಿ. ಹ್ಞೂ ಹ್ಞೂ.
ಅದು ಮ್ಯಾಕ್ಸಿಮಮ್ ಹೆಲ್ತ್ ಮಿಕ್ಸಿಗೆ ಹೋಗುತ್ತೆ.
ಓಕೆ.
ಅದ್ರ ಜೊತೆನೇ ನಮ್ಮಲ್ಲಿ ಈಗ ಕುಕೀಸು, ಅದರದ್ದು ಸೂಪ್ ಮಿಕ್ಸ್ಚರು, ಬೇರೆ ಸ್ನ್ಯಾಕ್ಸ್ ಐಟಮ್ಸಿಗೆಲ್ಲ ಹೋಗುತ್ತೆ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಅದರದ್ದು ಶೇವು ನಾವು ಅಕ್ಕಿ ಸೌತೆಕಾಯಿ ಕರೆ ನಮ್ಮಲ್ಲಿ ಏನು ಮಾಡ್ತೇವೋ ಅದ್ರ ತಿಂದಿದ್ದಕ್ಕಿಂತ ತುಂಬ ಟೇಸ್ಟ್ ಆಗಿರುತ್ತೆ.
ಸರಿ, ಈಗ ಬಾಳೆಕಾಯಿ ಹುಡಿ ಬಗ್ಗೆ ಮಾತಾಡೋಣ.
ಹಾಂ,
ಬಾಳೆಕಾಯಿಯನ್ನು ನೀವು ಅದನ್ನೇ ಸಂಸ್ಕರಣೆ ಮಾಡಿ ಹುಡಿ ಮಾಡಿ ಹುಡಿನೂ ಕಳಿಸ್ತೀರಿ. ಆಮೇಲೆ ಜೊತೆಗೆ ಆ ಹುಡಿಯಲ್ಲಿ ಒಂದಿಷ್ಟು ಪ್ರಾಡಕ್ಟ್ಸ್ಗಳನ್ನು ಮಾಡ್ತೀರಿ ಅಲ್ವಾ?
ಹೌದು ಹೌದು, ಸೌತೆ ಅದು ಶೇವ್ ಅಂತ ಬರುತ್ತೆ, ಅದ್ರ ಮಾಡ್ತೇವೆ.
ಹ್ಞೂ. ಹಾಂ ಹಾಂ.
ನಂತರ ಅದರಿಂದ ತುಂಬ ನಮ್ಮದು ಟ್ರೆಡಿಷ್ನಲ್ ರೆಸಿಪಿಗಳನ್ನು ಮಾಡ್ಬೋದು. ಅದು Alternative for maida.
ಹ್ಞೂ. Correct. ಹ್ಞೂ
ಆ ಮೈದಾದ್ದು ಮತ್ತು ಗೋಧಿಯ ಬದಲಿಗೆ ಕಡಲೆ ಹಿಟ್ಟು ಇವೆಲ್ಲದರ ಬದಲಿ ವಸ್ತುವನ್ನು ಹಾಕಿ ನಾವು ಯಾವ್ಯಾವ ತಿಂಡಿ ಹೌದು ಹೌದು, ಯಾವ್ದ್ಯಾವ್ದಕ್ಕೆ ಬಳಸ್ಬೋದು ಆ ಪದಾರ್ಥಗಳಲ್ಲಿ ಅವೆಲ್ಲವಕ್ಕೂ ಬಾಳೆಕಾಯಿ ಹುಡಿ ಮತ್ತು ಹಲಸಿನಕಾಯಿ ಹುಡಿನೂ ಸಹಿತ.
ಹ್ಞೂ. ಆರೋಗ್ಯಕರವಾದ ಆಲ್ಟರ್ನೇಟಿವ್ ಅದು. ಹ್ಞೂ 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 ಹ್ಞೂ.
ಹೌದು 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 ಹೌದು, ಹಲಸಿನಕಾಯಿ ಹುಡಿನೂ ಹೋಗುತ್ತೆ.
ಹಲಸಿನಕಾಯಿ ಹುಡಿನೂ ಮಾಡ್ತೀರಾ? ಓ, ಓಕೆ ಓಕೆ, ನೈಸ್.
ಅಂದರೆ ಏನು ಕೇಳಿದ್ರೆ ವೇಸ್ಟ್ ಆಗುವಂಥದ್ದನ್ನು ನಾವು ವ್ಯಾಲ್ಯೂ ಅಡಿಷನ್ ಮಾಡಿ ಕಳಿಸುವಂತಹ ಪದ್ಧತಿಯಲ್ಲಿ ಇದ್ದೇವೆ.
ಕಳಿಸು. ಹೌದು ಹೌದು, ತುಂಬ ಅದ್ಭುತ. ಹ್ಞೂ ಹ್ಞೂ ಹ್ಞೂ
ರೈತರಿಂದನೇ ಕಲೆಕ್ಟ್ ಮಾಡ್ತೇವೆ, ಮಾರ್ಕೆಟಿಂದ ತಗೊಳ್ಳೋದಿಲ್ಲ. ರೈತರ ಪ್ಲಾಂಟೇಶನಿಂದನೇ ಬಾಳೆಕಾಯಿನ ಖರೀದಿ ಮಾಡ್ತೇವೆ. ಯಾಕೆಂದರೆ ಮೀಡಿಯೇಟರ್ಸಿಗೆ ಹೋಗೋ ಲಾಭ ನಮ್ಮ ರೈತರಿಗೆ ಹೋಗಲಿ ಅನ್ನುವಂಥ ಉದ್ದೇಶ.
ಹ್ಞೂ. ಕರೆಕ್ಟ್. ಈಗ ಯಾವುದೇ ರೈತರು ಬಾಳೆಕಾಯಿಯನ್ನು ಮಾರಬೇಕು ಅಂದರೆ ನಿಮಗೆ ಕೊಡ್ಬೋದಾ?
ಹಾಂ, ಕೊಡ್ತಾರೆ ಕೊಡ್ತಾರೆ. ಈಗಲೂ ನಾವು ಒಂದು 5-6 ಪ್ಲಾಂಟೇಶನಲ್ಲಿ ಕಾಂಟ್ಯಾಕ್ಟಲ್ಲಿ ಇರ್ತೇವೆ.
ಹ್ಞೂ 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 ಹ್ಞೂ.
ಯಾವ ಪ್ಲಾಂಟೇಶನಲ್ಲಿ ನಮಗೆ ಸಿಕ್ಕತ್ತೋ ನಾವು ಆ ಪ್ಲಾಂಟೇಶನಿಂದ ತೊಗೊಂಡು ಬರ್ತೇವೆ.
ತಗೊಂತೀರ.
ಹೌದು.
ಸೊ ನಿಮ್ಮದೇನು ಪ್ರೊಡಕ್ಷನ್ ಇದೆ ಅಲ್ಲ, ಇಲ್ಲೇ ಇದೆಯಾ ಅಥವಾ ಬೇರೆ ಬೇರೆ ಕಡೆನೂ ಇದೆಯಾ?
ಹಾಂ, ನಮ್ಮದು ದೀಕ್ಷಾ ಫುಡ್ ಪ್ರಾಡಕ್ಟ್ಸಿಂದ ಇಲ್ಲೊಂದೇನೆ, ನೆಲೆಸಿರಿ ಎಫ್ ಇದೊಂದು ಬ್ರ್ಯಾಂಚ್ ಅಷ್ಟೇ.
ಹಾಂ. ಓಕೆ.
ಇದು ಬೈರುಂಬೆಯಲ್ಲಿದೆ, ಮಾವಿನಕೊಪ್ಪದಲ್ಲಿದೆ, ಈಗ ಮತ್ತೆ ಉಮ್ಮಚ್ಚಿಗೆಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಬೇರೆ ಬೇರೆ ಕಡೆ ಕ್ಲಸ್ಟರ್ ಸಿಸ್ಟಮಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಫೈನಲ್ ಪ್ರಾಡಕ್ಟ್ ಆಗೋದು ಇಲ್ಲಿ. ಹಾಂ, ಯಾಕೆಂದರೆ ಇಲ್ಲಿ ಸ್ವಲ್ಪ ಮಟ್ಟಿನ ಮಷಿನ್ಸನ್ನು ಅವರು ಅವೈಲಬಿಲಿಟಿ ಮಾಡಿಕೊಟ್ಟಿದ್ದಾರೆ, ಪಲ್ವರೈಸರು, ಡ್ರೈ ಮೇಕರ್ ಎಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ. ಈ ಮಷಿನ್ಗಳ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ.
ಹಾಂ
ಈ ಬಾಳೆಕಾಯಿ ಚಿಪ್ಸ್ ಬಗ್ಗೆನೂ ನನಗೆ ಪ್ರೊಸೆಸ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ, ಆಮೇಲೆ ನೆಕ್ಸ್ಟ್ ಈ ಮಷಿನ್ ಬಗ್ಗೆ ತಿಳ್ಕೊಳ್ಳೋಣ.
ಹಾಂ, ಅಡ್ಡಿಲ್ಲ.
ಬಾಳೆಕಾಯಿ ಚಿಪ್ಸನ್ನು ಹೆಂಗೆ ಮಾಡ್ತಾರೆ ಅನ್ನೋದು ಒಂದು ಸ್ವಲ್ಪ ಹೇಳಿ.
ಹಾಂ ಹೌದು, ಯಾಕೆಂದರೆ ನಾವು ಬಾಳೆಕಾಯಿ ಚಿಪ್ಸನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು ಒಂದು ಉದ್ದೇಶದಿಂದ ಅಂದರೆ, ನಮ್ಮದು ಹೋಮ್ ಪ್ರಾಡಕ್ಟ್ಸಲ್ಲಿ ಏನು ಕೇಳಿದ್ರೆ ಎಲ್ಲ ಐಟಮೂ ಎಲ್ಲ ಟೈಮಲ್ಲೂ ಆರ್ಡ್ರ್ ಇರೋದಿಲ್ಲ.
ಹ್ಞೂ ಹ್ಞೂ. ಹಾಂ.
ಆಗ ನಾವು ನಿರಂತರವಾಗಿ ಬಿಸ್ನೆಸ್ಸನ್ನು ನಡೆಸ್ಕೊಂಡು ಹೋಗಬೇಕು ಅಂದರೆ ರೆಗ್ಯುಲರ್ ಆಗಿ ತುಂಬ ಡಿಮ್ಯಾಂಡ್ ಇರುವಂಥ ಒಂದು ಪ್ರಾಡಕ್ಟನ್ನು ನಾವು ಇಟ್ಕೊಳ್ಳೇಬೇಕು.
ಹ್ಞೂ.
ಆ ದೃಷ್ಟಿಯಿಂದ ನಾವು ಚಿಪ್ಸನ್ನು ಜೊತೆಗೂಡಿಸ್ಕೊಂಡಿದ್ದೀವಿ.
ಹೌದು ಹೌದು. ಓಕೆ.
ಇಂಡಿಯನ್ ಮಾರ್ಕೆಟಿಂಗಲ್ಲಿ ಮತ್ತು ಸ್ನ್ಯಾಕ್ಸ್ ಐಟಮಿಗೆ ತುಂಬ ಡಿಮ್ಯಾಂಡು.
ಹ್ಞೂ
ಯಾಕೆಂದರೆ ಮಕ್ಕಳು, ವಯಸ್ಕರೆಲ್ಲ ಅವರು ಇಷ್ಟಪಡುವಂಥದ್ದು, ಯೂತ್ಸ್ ಎಲ್ಲ ಇಷ್ಟಪಡುವಂಥದ್ದು ಸ್ನ್ಯಾಕ್ಸ್ ಐಟಮೇ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಬಾಳೆಕಾಯಿ ಚಿಪ್ಸನ್ನು ನಾವು ಈಗ ಫ್ಯಾಕ್ಟ್ರಿ ಸಿಸ್ಟಮಲ್ಲಿ ಮಾಡೋದಿಲ್ಲ, ಮನೆಯಲ್ಲಿ ನಾವು ಹೇಗೆ ಮಾಡ್ತೇವೋ ಅದೇ ರೀತಿಯಲ್ಲಿ ಮಾಡ್ತೇವೆ.
ಹ್ಞೂ. ಅದೇ ಥರ. ಹ್ಞೂ ಹ್ಞೂ
ಮಷಿನರಿ ಅಂದರೆ ಸ್ಲೈಸಿಂಗ್ ಒಂದು ಇಟ್ಟಿದ್ದೇವೆ, ಸ್ಲೈಸರ್ ಒಂದು ಇಟ್ಕೊಂಡಿದ್ದೇವೆ.
ಹ್ಞೂ
ಬಿಟ್ಟರೆ ಅದಕ್ಕೆ ಹಾಕುವಂಥ ಮಸಾಲೆ ಇರ್ಬೋದು, ಇದೆಲ್ಲವನ್ನು ಯಾವುದೇ ಪ್ರಿಸರ್ವೇಟಿವ್ ಇಲ್ಲ, ಆರ್ಟಿಫಿಷಿಯಲ್ ಕಲರ್ಸ್ ಇಲ್ಲ.
ಹ್ಞೂ ಹ್ಞೂ.
ಮತ್ತು ನಾವು ಒಂದು ಸಲ ಕರೆದ್ಮೇಲೆ ಆ ಎಣ್ಣೆಯನ್ನು ಮತ್ತೆ ರೀಯೂಸ್ ಮಾಡೋದಿಲ್ಲ, ಅದನ್ನು ಬಯೋಡೀಸೆಲಿಗೆ ಕಳಿಸ್ಬಿಡ್ತೇವೆ ಫ್ರೈ ಮಾಡಿರುವಂಥ ಎಣ್ಣೆನ.
Very good. ಹ್ಞೂ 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 ಹ್ಞೂ
ನಾವು ಫ್ರೆಶ್ ಎಣ್ಣೆನ ಹಾಕಿ ಫ್ರೆಶ್ ಆಗೇ ಮಾಡಿ ಕಳಿಸ್ತೇವೆ. ಆರ್ಡ್ರ್ ಬಂದ ತಕ್ಷಣವೇ ಮಾಡೋದು, ಕಳಿಸೋದು.
ಹ್ಞೂ ಹ್ಞೂ ಹ್ಞೂ.
ಒಂದು ಅಂದರೆ ಆ ಬಾಳೆಕಾಯಿ, ಹಸಿ ಬಾಳೆಕಾಯಿನ ತೊಗೊಂಡು ಅದ್ರ ಪೀಲಿಂಗ್ ಮಾಡಿಬಿಟ್ಟು ತೊಳೆದು ಸ್ಲೈಸರಿಂದ ಎಣ್ಣೆಯಲ್ಲಿ ಫ್ರೈ ಮಾಡ್ತೇವೆ, ಡೀಪ್ ಫ್ರೈ ಮಾಡಿ ಅದಕ್ಕೆ ಮಸಾಲೆ ಕೂಡಿದ ಒಂದು ಚಿಪ್ಸನ್ನು ಮಾಡ್ತೇವೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರೊಳಗೆ ಸ್ಪೆಷಲ್ ಅಂದರೆ, ನಮ್ಮ ಚಿಪ್ಸಿನ ಒಂದು ಸ್ಪೆಷಲ್ ಅಂದರೆ, ಆ ಮಾರ್ಕೆಟಲ್ಲಿ ನಾವು ರೆಡ್ ಚಿಲ್ಲಿ ಮಸಾಲೆಯನ್ನು ನೋಡ್ತೇವೆ.
ಹ್ಞೂ ಹೌದು ಹೌದು.
ಆದರೆ ಇದು ನಮ್ಮದು ಬರ್ಡ್ಸ್ ಚಿಲ್ಲಿ, ಅಂದರೆ ಸೂಜಿ ಮೆಣಸಿನ ಮಸಾಲೆಯನ್ನು ಹಾಕಿ ಮಾಡ್ತಾ ಇದ್ದೇವೆ.
ಹ್ಞೂ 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 ಓಕೆ.
ಅದು ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ.
ಹೌದು.
ನಾವು ಅದಕ್ಕೆ ಯಾವುದೇ ಒಂದು ರೀತಿಯ ಈ ಲೆಮನ್ ಯೆಲ್ಲೋ ಕಲರ್ಸ್, ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡೋದಿಲ್ಲ.
ಏನು ಯೂಸ್ ಮಾಡಲ್ಲ. ಹ್ಞೂ
ಪ್ಯೂರ್ ಆರ್ಗ್ಯಾನಿಕ್ ಅರಿಶಿಣವನ್ನು ಹಾಕಿ, ಸೂಜಿ ಮೆಣಸನ್ನು ಹಾಕಿ, ಸೂಜಿ ಮೆಣಸಿಗೂ ಸಹಿತ ಯಾವುದೇ ಬೆಳೆಯುವಾಗ ನಮ್ಮಲ್ಲಿ ಯಾವುದು ಒಂದು ಫರ್ಟಿಲೈಸರ್ಸ್ ಅಥವಾ ಕೆಮಿಕಲ್ಸನ್ನೇ ಯೂಸ್ ಮಾಡೋದು, ಸಾವಯವ ಮಸಾಲೆ ಮತ್ತು ಮಾಡುವಂಥ ಪದ್ಧತಿಯಲ್ಲಿ ನಮ್ಮ ಸ್ಪಾಟಲ್ಲಿ ನಾವೇನು ಯಾವುದೇ ಕೆಮಿಕಲನ್ನು ಯೂಸ್ ಮಾಡೋದಿಲ್ಲ, ಪ್ರಿಸರ್ವೇಟಿವ್ಸನ್ನು ಹಾಕೋದಿಲ್ಲ,
ಹ್ಞೂ ಹ್ಞೂ ಕಂಪ್ಲೀಟ್ ಸಾವಯವ. ಹ್ಞೂ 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 ಅಲ್ಲ, ಇವನ್ ಎಣ್ಣೆ ಕೂಡ ನೀವು ಹೇಳೋದು ಅದನ್ನ ಮರುಬಳಕೆ ಮಾಡಲ್ಲ ಅಂತ ಹೇಳ್ತೀರಿ, ಅದು ತುಂಬ ಶ್ರೇಷ್ಠ ಅದು.
ಮರುಬಳಕೆ ಮಾಡೋದಿಲ್ಲ. ಹೌದು ಹೌದು ಹೌದು.
ಯಾಕಂದರೆ ನಾವು ನೋಡ್ತೀವಲ್ಲ, ಪದೇ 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 ಬಳಸಿ ಬಳಸಿ ಅದನ್ನ ಇದು ಮಾಡ್ತಾರೆ.
ಒಂದ್ಸಲಿ ಫ್ರೈ ಮಾಡಿದ್ಮೇಲೆ ಮುಗೀತು.
ಸೊ ಒಳ್ಳೇದು ಅದು.
ಹೌದು ಹೌದು. ಯಾಕೆಂದರೆ ನನ್ನ ಮಕ್ಕಳೇನು ತಿಂತಾರೋ ಅದನ್ನೇ ನಾನು ಸಮಾಜಕ್ಕೆ ಕೊಡಬೇಕು, ಅದೊಂದೇ ಉದ್ದೇಶ.
ಹೌದು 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 ಹೌದು.
ಅದಕ್ಕಾಗೇ ನಮಗೆ ನಮ್ಮದು ಮಾರ್ಕೆಟಲ್ಲಿ ಬೇರೆಯವ್ರಿಗೆ ಹೋಲಿಸಿದ್ರೆ ನಮ್ಮ ಚಿಪ್ಸಿನ ರೇಟೂ ಸ್ವಲ್ಪ ಜಾಸ್ತಿನೇ.
ಹ್ಞೂ ಹ್ಞೂ
ಯಾಕೆಂದರೆ ಎಣ್ಣೆ ನಾವು ಆ ರೀತಿ ಮೇಂಟೈನ್ ಮಾಡ್ತೇವೆ, ತಿರ್ಗಾ ತಿರ್ಗಾ ಎಣ್ಣೆ ಖಾಲಿ ಆಗಲ್ಲಿವರೆಗೆ ಅದನ್ನು ಫ್ರೈ ಮಾಡೋದಿಲ್ಲ.
ಕರೆಕ್ಟ್ ಕರೆಕ್ಟ್.
ಅದಕ್ಕಾಗೇ ಅದೊಂದು ಬಹಳ ಮುಖ್ಯವಾದ ವಿಷಯ, ನಾನು ಅದನ್ನು ಜನರಿಗೆ ತಿಳಿಸ್ಲೇಬೇಕು.
ಹೌದು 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 ಹೌದು
ಯಾಕೆಂದರೆ ದೀಕ್ಷಾ ಫುಡ್ಸ್ ಅವರದ್ದು ಚಿಪ್ಸ್ ಯಾಕೆ ಕಾಸ್ಟ್ಲಿ ಅನ್ನುವಂಥದ್ದು ಗ್ರಾಹಕರಿಗೆ ಮನೋಭಾವನೆಯಲ್ಲಿ ಇರಬಾರ್ದು, ಅದನ್ನ ಕ್ಲಾರಿಫೈ ಮಾಡಬೇಕು.
<laughs> ಹೌದು ಹೌದು. ಅಲ್ಲ, ಆಮೇಲೆ ಇನ್ನೊಂದು ನನಗೆ ಖುಷಿಯಾಗಿದ್ದಂದರೆ, ಈಗೆಲ್ಲ ನಾನು ಎಲ್ಲರಿಗೂ ತಿಳಿಸ್ಬೇಕಾಗಿರೋ ಸಂಗತಿ ಅಂದರೆ, ಈಗ ಮಹಿಳೆಯಾಗಿ ಏನು ಪಾತ್ರಪ್ಪ, ಈಗ ಗಂಡ ರೈತ ಆಗಿದ್ದಾರೆ ಅಂದರೆ ಮಹಿಳೆಯಾಗಿ ಇವರು ಅದನ್ನು ಮೌಲ್ಯವರ್ಧನೆ ಮಾಡಿ ಅವ್ರಿಗೆ ಸಹಾಯ ಮಾಡ್ತಿದ್ದಾರೆ, ಮಾರ್ಕೆಟಿಂಗ್ ಮಾಡ್ತಿದ್ದಾರೆ, ಅದನ್ನ ಪ್ರೊಡಕ್ಷನ್ ಮಾಡ್ತಿದ್ದಾರೆ. ನಿಮ್ಮ ಇಬ್ಬರದು ಪಾತ್ರ ಇದೆ, ಟೀಮ್ ವರ್ಕ್ ಇದು, ಟೀಮ್ ವರ್ಕ್.
ಹೌದು, ಅವರದ್ದೇ ದೊಡ್ಡ ಪಾತ್ರ.
ಹಾಂ, ಅಲ್ಲ, ನೀವಿಬ್ಬರು ಸೇರಿ ಮಾಡ್ತಿದ್ದೀರಾ, ಅದು ಇಂಪಾರ್ಟೆಂಟು ಅಂತ.
ಹೌದು ಹೌದು
ಈಗ ಪ್ರೊಡಕ್ಷನ್ನು ಮಾಡಬೇಕು, ಆಮೇಲೆ ಬೆಳಿಲೂ ಬೇಕು, ಮಾರಬೇಕು ಅಂತ ಯಾವ ರೈತನಿಗೂ ಆಗಲ್ಲ ಅಲ್ವಾ?
ಹೌದು, ಸಪೋರ್ಟಿವ್ ಆಗಿರ್ಲೇಬೇಕು.
ಅದಕ್ಕೊಬ್ಬರು ಹೆಲ್ಪ್ ಬೇಕು. ನೀವು ಆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಯಿತು.
ಇಲ್ಲ, ಯಾಕೆಂದ್ರೆ ನಾನ್ ಸಹಿತನೂ ಈ ಗೃಹ ಉದ್ಯಮ ನಡೆಸ್ಬೇಕು ಅಂದ್ರೆ ನಮ್ಮನೆಯವರು ಸಪೋರ್ಟ್ ಇಲ್ಲ ಅಂದ್ರೆ ಆಗೋದಿಲ್ಲ.
<laughs> ಹ್ಞೂ ಹೌದೌದು ಹೌದು,
ಯಾಕೆಂದ್ರೆ ಮಾರ್ಕೆಟಿಂಗು, ಇನ್ವೆಸ್ಟ್ಮೆಂಟು, ಮ್ಯಾನೇಜ್ಮೆಂಟ್ ಎಲ್ಲ ಅವರದ್ದೇನೆ.
ಅಬ್ಸಲ್ಯೂಟ್ಲಿ.
ಬರೀ ರೆಸಿಪಿ ಅಷ್ಟೇ ನನ್ನ ಜವಾಬ್ದಾರಿ ಅಂತ ಹೇಳ್ಬೋದು.
ಹೌದು. <laughs> ಅಲ್ಲ, ಟೀಮ್ ವರ್ಕ್ ಇದೆ, ಆಮೇಲೆ ನೀವು ಸಪೋರ್ಟು ತುಂಬ ಮುಖ್ಯ ಅಂತ.
ಹೌದು. ಮತ್ತೆ ನಾನು ಇದರಲ್ಲಿ ಮುಖ್ಯವಾಗಿ ಹೇಳಲೇಬೇಕು, ನಮ್ಮ ಸ್ಥಳೀಯ ಮಹಿಳೆಯರೇನು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರ ಸಪೋರ್ಟ್ ಇಲ್ಲ ಅಂದರೆ ನಾನು ಈ ಒಂದು ದೀರ್ಘಾವಧಿ ಒಂದು 14 ವರ್ಷ ಈ ಹೋಮ್ ಇಂಡಸ್ಟ್ರಿನ ನಡೆಸ್ಕೊಂಡು ಬರೋದು ಕಷ್ಟ ಸಾಧ್ಯನೇ ಅದು.
ಹ್ಞೂ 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 14 ವರ್ಷ ಆಗಿದೆ.
ಹೌದು ಹೌದು.
ಓ ವಾವ್.
ಹಾಗಾಗಿ ಬಹಳ ಕಷ್ಟ.
ನೀವೆಲ್ಲ ಎಲ್ಲೆಲ್ಲಿ ಕಳಿಸ್ತೀರಾ ಇದನ್ನ ಚಿಪ್ಸ್ನ?
ನಮ್ಮದು ಸ್ಥಳೀಯವಾಗಿ Kadamba marketing, TSS, TMS Bengaluru ಕಡೆ ಹೋಗುತ್ತೆ, ಸ್ವಲ್ಪ Hubli, Dharwad, Sirsi main marketing.
ಹ್ಞೂ ಹ್ಞೂ Sirsi Sirsi, Bengaluru main market. ಹ್ಞೂ ಹ್ಞೂ Bengaluru.
50% Sirsi, 50% Bengaluru ಆಗುತ್ತೆ. ಹೌದು.
ಹ್ಞೂ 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 ಇಂಟರ್ನ್ಯಾಷನಲ್ ಇದೆಯಾ ಎಕ್ಸ್ಪೋರ್ಟ್? ಇಲ್ಲ.
ಇಲ್ಲ, ಬಟ್ ಏನು ಕೇಳಿದ್ರೆ ನಾವು ಬೆಂಗಳೂರು ಯಾವ ಕಸ್ಟಮರಿಗೆ ಕಳಿಸ್ತೇವೆ ಅವ್ರು ಕಳಿಸ್ತಾರೆ ಹೊರಗಡೆಗೆ.
ಹಾಂ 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 ಓಕೆ. ಹಾಗೆ ನಾನು ತಿಂದಿದ್ದೀನಿ, ಇದು ಚಿಪ್ಸ್ ತುಂಬ ಚೆನ್ನಾಗಿದೆ, ಅದಕ್ಕೆ ನಾನು ಇಲ್ಲಿ ಬಂದಿದ್ದು.
ಹಾಂ ಹಾಂ, thank you sir.
<laughs>